ಸುಜಾತ ಕುಕ್ಕಿಂಗ್ ಚಾನಲ್ಗೆ ಸ್ವಾಗತ. ಇವತ್ತು ಮಸಾಲೆ ಚಿತ್ರಾನ್ನ ಮಾಡೋಣ. ತುಂಬ ಚೆನ್ನಾಗಿರುತ್ತೆ ಲಂಚ್ ಬಾಕ್ಸಿಗೆ ಮಕ್ಕಳಿಗೆಲ್ಲ. ಕ್ಯಾರೆಟು, ಹುರುಳಿಕಾಯಿ ಚಿಕ್ಕದಾಗಿ ಹೆಚ್ಚಿರೋದು, ಕರ್ಬೇವಿನ ಸೊಪ್ಪು, ಹಸಿಮೆಣಸಿನ್ಕಾಯಿ, ಕೊತ್ತಂಬರಿ ಸೊಪ್ಪು, ಜಜ್ಜಿದ ಶುಂಠಿ ಬೆಳ್ಳುಳ್ಳಿ ಪೇಸ್ಟು, ಒಂದು ಗೆಡ್ಡೆ ದಪ್ಪದು ಈರುಳ್ಳಿ, ಇದು ನಿಂಬೆಹಣ್ಣು, ಒಂದು ನಿಂಬೆಹಣ್ಣು ಬೇಕು, ಕಡಲೆಬೀಜ, ಒಗ್ಗರಣೆಗೆ ಸಾಸಿವೆ, ಕರ್ಬೇವಿನ ಸೊಪ್ಪು, ಉದ್ದಿನಬೇಳೆ, ಒಂದು 4 ಸ್ಪೂನ್ ಎಣ್ಣೆ ಹಾಕಬೇಕು. ಎಣ್ಣೆ ಹಾಕಿದ ನಂತರ ಸಾಸಿವೆ ಹಾಕಬೇಕು. ಸಾಸಿವೆ ಸಿಡಿಯೋವರೆಗೂ ಸ್ವಲ್ಪ ಪಟ ಪಟ ಸಿಡಿಬೇಕು. ಸಾಸಿವೆ ಸಿಡಿದಾದ್ಮೇಲೆ ಜೀರಿಗೆ, ಕಡಲೆಬೀಜ ನೋಡಿ ಸ್ವಲ್ಪ ರೋಸ್ಟ್ ಆದ ನಂತರ, ಕಡಲೆಬೇಳೆ ರೋಸ್ಟ್ ಆದರೆ ಕ್ರಿಸ್ಪಿಯಾಗಿ ಚೆನ್ನಾಗಿರುತ್ತೆ ತಿನ್ನೋ. ಕಡಲೆಬೇಳೆ ಸ್ವಲ್ಪ, ಉದ್ದಿನಬೇಳೆ ಸ್ವಲ್ಪ ಇದು ಮಾಡಬೇಕು. ಸ್ವಲ್ಪ ಎಣ್ಣೆ ಒಳಗೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟು ಈ ಥರ ತರಿ ತರಿಯಾಗಿ ಸ್ವಲ್ಪ ಕುಟ್ಕೋಬೇಕು. ಸ್ವಲ್ಪ ಈರುಳ್ಳಿ ಆ ಎಣ್ಣೆ ಒಳಗೆ ಸ್ವಲ್ಪ ಬಾಡಿಸ್ಕೋಬೇಕು. ಆಮೇಲೆ ಹಸಿಮೆಣಸಿನ್ಕಾಯಿ, ಕರ್ಬೇವಿನ ಸೊಪ್ಪು, ಕ್ಯಾರೆಟು, ಹುರುಳಿಕಾಯಿ ಎಣ್ಣೆ ಒಳಗೆ ಬಾಡಬೇಕು. ಚೆನ್ನಾಗಿ ಎಣ್ಣೆ ಒಳಗೆ ಬಾಡಿದ ನಂತರ ಎಣ್ಣೆ ಒಳಗೆ ಅದು 50% ರೋಸ್ಟ್ ಮಾಡ್ಕೋಬೇಕು ನಾವು. 50% ಇದರಲ್ಲೇ ರೋಸ್ಟ್ ಆಗಬೇಕು. ಒಂದು ಸ್ಪೂನು ಸಾಲ್ಟ್ ಹಾಕಬೇಕು. ಬೇಗ ಇದಾಗುತ್ತೆ. ಹೆಚ್ಚಿಟ್ಕೊಂಬಿಟ್ರೆ 10 ನಿಮಿಷದೊಳಗೆ ರೆಡಿ ಆಗಿಬಿಡುತ್ತೆ. ಎಲ್ಲಾರ ಟೂರು, ಹೊರ್ಗಡೆ ಎಲ್ಲಾರ ಪಿಕ್ನಿಕ್ ಹೋದರೆ ಈ ಚಿತ್ರಾನ್ನ ಮಾಡ್ಕೊಂಡು ಹೋದರೆ ತುಂಬ ಚೆನ್ನಾಗಿರುತ್ತೆ. ರೋಸ್ಟ್ ಆಗಬೇಕು. ಇದಕ್ಕೆ ಅರಿಶಿನ ಗಿರ್ಶಿನ ಏನೂ ಹಾಕಲ್ಲ ನೋಡಿ, ಈ ಥರ ಇರಬೇಕು. ಕೊತ್ತಂಬರಿ ಸೊಪ್ಪು ಮಕ್ಕಳಿಗೆಲ್ಲ ಗರಿ ಗರಿ ಕ್ರಿಸ್ಪಿಯಾಗಿ ಸಿಕ್ಕುತ್ತೆ ಇದು ಕ್ಯಾರೆಟು ಹುರುಳಿಕಾಯಿ ತುಂಬ ಚೆನ್ನಾಗಿರುತ್ತೆ. ಒಂದು ಸತಿ ಟ್ರೈ ಮಾಡಿ ನೋಡಿ, ನೋಡಿಬಿಟ್ಟು ನಮಗೆ ಕಮೆಂಟ್ ಹಾಕಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನಮ್ಮದು ಹೊಸ ಥರ ರೋಸ್ಟ್ ಆಗಿದೆ. ಈಗ ಅನ್ನ ಮಾಡಿಟ್ಕೊಂಡಿರ್ತೀವಲ್ವಾ, ಒಂದು ಕಪ್ಪಿ ಅನ್ನ ಇದು 3 ಮೆಂಬರ್ಸಿಗೆ.
ಕಾಯಿ ತುರಿ ಏನಕ್ಕೆ ಹಾಕಲ್ಲ ಅಂದರೆ ಮಕ್ಕಳುಗಳು ಲಂಚ್ ಬಾಕ್ಸ್ ತಗೊಂಡ ಮೇಲೆ. ನೀವು ಒಂದ್ಸಲ ಟ್ರೈ ಮಾಡಿ ನೋಡಿ, ನೋಡಿಬಿಟ್ಟು ಟೇಸ್ಟ್ ನೋಡಿ ನಮ್ಗೆ ಹೇಳಿ. 10 ನಿಮಿಷದೊಳಗೆ ಅನ್ನ ರೆಡಿ ಇದ್ಬಿಟ್ರೆ 10 ನಿಮಿಷದೊಳಗೆ ರೆಡಿ ಆಗ್ಬಿಡುತ್ತೆ ಮಸಾಲೆ ಚಿತ್ರಾನ್ನ. ಒಂದೇ ಥರ ಚಿತ್ರಾನ್ನ ಮಾಡಿ ಮಾಡಿ ಬೇಜಾರಾಗಿರುತ್ತಲ್ಲ, ಈ ಸಲ ಒಂದ್ಸಲ ಟ್ರೈ ಮಾಡಿ ನೋಡಿ. ನೋಡಿ, ಈ ಥರ ಮಸಾಲೆ ಚಿತ್ರಾನ್ನ ರೆಡಿಯಾಗಿದೆ. ನೀವು ಒಂದ್ಸಲ ಟ್ರೈ ಮಾಡಿ ನಂಗೆ ಕಮೆಂಟ್ ಹಾಕಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.